ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ, ಜಗತ್ತಿನ ಏಕೈಕ ಆತ್ಮಲಿಂಗ ನೆಲೆಸಿರುವ ಪಶ್ಚಿಮ ಕರಾವಳಿಯ ತೀರದ ಗೋಕರ್ಣದಲ್ಲಿ ಕೆಲ ದಿನವಾದರೂ ತಂಗಲು ಬಯಸುವಿರೆ? ಇದು ನಿಮಗೆಂದೇ ರೂಪುಗೊಳ್ಳುತ್ತಿದೆ ಸರ್ವ ಸುಸಜ್ಜಿತ ಭಕ್ತ ನಿವಾಸ Ishavasyam. ಶ್ರೀ ಕ್ಷೇತ್ರ ಗೋಕರ್ಣಕ್ಕೆ ಬರುತ್ತಿದ್ದ ಭಕ್ತರು ಎಷ್ಟೋ ಕಾಲದಿಂದ ಎದುರಿಸುತ್ತಿದ್ದ ಸುಸಜ್ಜಿತ ವಸತಿಯ ವ್ಯವಸ್ಥೆಯ ಕೊರತೆ ಇದೀಗ ನೀಗುತ್ತಿದ್ದು, ಗೋಕರ್ಣದಲ್ಲೇ ಅಲಭ್ಯವಾದ ಹೊಚ್ಚ ಹೊಸ ವಿನ್ಯಾಸದ ಅವಳಿ ಕಟ್ಟಡವೊಂದು ಗೋಕರ್ಣದ ಶೃಂಗವಾಗಿ ನಿರ್ಮಾಣವಾಗುತ್ತಿದೆ. ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತರ ಹಿತವೇ ಈ ಭಕ್ತ ನಿವಾಸದ ಮುಖ್ಯ ಉದ್ದೇಶ. Ishavasyamನ ಒಟ್ಟು ಪ್ರದೇಶದ ಅರ್ಧಾಂಶದಷ್ಟು ಸ್ಥಳದಲ್ಲಿ ಮಾತ್ರವೇ ಕಟ್ಟಡ ನಿರ್ಮಾಣವಾಗಲಿದ್ದು, ಉಳಿದ ಸ್ಥಳಾವಕಾಶವು ಹಸಿರು, ಗಾಳಿ, ಬೆಳಕಿಗೆ ಮೀಸಲಾಗಿದೆ. ಇದು Ishavasyamನ ಪಕ್ಷಿ ನೋಟ ನಿಮಗಾಗಿ. ಪಟ್ಟಣ ಪ್ರದೇಶ ಹಾಗೂ ಮುಖ್ಯ ರಸ್ತೆಗೆ ಅತ್ಯಂತ ಸಮೀಪವಿದ್ದರೂ ಮಾಲಿನ್ಯರಹಿತವಾಗಿ ಸುಂದರ ಹಾಗೂ ಪ್ರಶಾಂತ ವಾತಾವರಣವನ್ನು ಹೊಂದಿದೆ. ಈ ಅವಳಿ ಕಟ್ಟಡದ ಒಂದು ಒಳನೋಟ. ನೂರ ಇಪ್ಪತ್ತು ಸುಸಜ್ಜಿತ ಕೊಠಡಿಗಳಿರುವ ಐದು ಮಹಡಿಗಳ ಈ ಕಟ್ಟಡವು ಹವಾನಿಯಂತ್ರಕ, ಪವರ್ ಬ್ಯಾಕಪ್ ಇವೇ ಮೊದಲಾದ ಸೌಕರ್ಯಗಳನ್ನು ಹೊಂದಿದೆ. ಆಧುನಿಕ ಸೌಕರ್ಯಗಳಿಂದ ಕೂಡಿದ ಅಚ್ಚುಕಟ್ಟಾದ ಕೊಠಡಿ, ಕಾರ್ಯಕ್ರಮಗಳನ್ನು ನಡೆಸಲು ಒಂದು ಸಭಾಂಗಣ, ಇದರ ಜೊತೆಗೆ ಆಧುನಿಕ ಸೌಲಭ್ಯಗಳಾದ ಜಿಮ್, ಈಜುಕೊಳ ಹಾಗೂ ಮಕ್ಕಳ ಆಟದ ಪ್ರದೇಶ.
ಇಲ್ಲಿ ನೂರಿಪ್ಪತ್ತು ಕಾರುಗಳ ನಿಲುಗಡೆಗೆ ಸ್ಥಳಾವಕಾಶವಿದ್ದು, ಇಂತಹ ಒಂದು ವ್ಯವಸ್ಥೆ ಗೋಕರ್ಣದಲ್ಲಿಯೇ ಎಲ್ಲೂ ಲಭ್ಯವಿಲ್ಲ. ಭಕ್ತರ ಸೇವೆಯೇ ಭಗವಂತನ ಪೂಜೆ. ಬನ್ನಿ, ಕೈಜೋಡಿಸಿ. ಭಕ್ತಹಿತವೇ ಪ್ರಧಾನ ಉದ್ದೇಶವಾಗಿರುವ ಈ ಶಿವಭಕ್ತ ನಿವಾಸದಲ್ಲಿ ಒಂದಿಷ್ಟು ಭಾಗ ನಿಮ್ಮದಾಗಿರಲಿ. ಈ ಕೈಂಕರ್ಯದಲ್ಲಿ ನಿಮ್ಮ ಅಳಿಲ ಸೇವೆ ಸಲ್ಲಲಿ.